ನೀನೆ.
ಅಪ್ಪಿ ನಾ ಮಾಡಿ ಬಂದಲ್ಲೇನ ಕರೆಂಟ್ ಹಾಳಿ ಬಂದವ್ ನಿಮ್ಮ ಅವ್ನು ನೀನ ಎಲ್ಲಿ ಏನ ಮಾಡಿ ಬಂದಿ ಅಣ್ಣ. ಈಕೆ ಏನು ಮಾಡಿ ಬಂದಾಳ ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ.
ಏ, ಇಲ್ಲ, ನಿಜ.
ಅಪ್ಪಿ ನೀ ಇವತ್ತು ಎಲ್ಲಿ ಹೋಗಿ ಬಂದಿ ನಂಗೆ ಗೊತ್ತೈತಿ.
ಏ, ಎಲ್ಲೋ ಬಂದಿನಿ.
ಹೇಳಣ.
ಏ, ಹಂಗೇನ ಹಂಗೆ ಹೇಳ್ತಿ, ಸುಮ್ಮಿರು.
ಏಯ್ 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 ಏ ಗಂಡಸರ್ ಗಂಡಸ್ ಗೊತ್ತಾಗೋದಿಲ್ಲ. ಏಯ್
ಅಣ್ಣ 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 ಅಣ್ಣ, ಸಾಕು ಸಾಕು ಸಾಕು.
ಎಲ್ಲಿ ಹೋಗಿ ಬಂದಿರಿ ನೀವು? ಎಲ್ಲಿ ಹೋಗಿ ಸಾ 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 ಎಲ್ಲಿ ಹೋಗಿ ಬಂದ್ರಿ?
ಅಯ್ಯ ಏ ಅಣ್ಣ ಚಾವಿದ್ರು ಕೊಡ್ರಿ ಸಾವ್ತಾನ.
ಎಲ್ಲಿ ಎಲ್ಲಿ ಎಲ್ಲಿ
ಏ ಚಾವಿದ್ರು ಕೊಡ್ರಿ ಸಾವ್ತಾನ.
ಎಲ್ಲಿ ಎಲ್ಲಿ?
ಏಯ್ ನನ್ನ
ಬಿದ್ದ ಸಾಯಕ
ನನ್ನ ಜೀವದ ಗೆಳೆಯರು ಇದ್ರ ಕಾಯಕ,
ನನ್ನ ಜೀವನದ ಪಯಣದೊಳಗ ಪ್ರೀತಿ ಮಾಡಿನಿ ಇಟ್ಟ ಮನಸ್ಸಿನೊಳಗ, ಕೆಟ್ಟ ಆಗಿನಿ ಕಳ್ಳ ಬಳ್ಳಿಯ ಒಳಗ, ನಿನ್ನ ಪಡಕಳ್ಳೋ ಹಂಬಲದೊಳಗ, ನಿನ್ನ ಗುಂಗಿನ ಒಳಗ.
ರಾತ್ರಾಗ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಹೇಳಿದರ ಏನ ಹೇಳಲ ನಿನ್ನ ಇಲ್ಲ, ತಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ, ಬ್ಯಾಸರಕ್ಕೆ ಹೋಗಿನ ಮಣಿ ಮಂದಿಗೆಲ್ಲ, ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ.
ಜೀವ ಕೊಟ್ಟಿದ್ದಲ್ಲೋ ಚಿನ್ನದ ಗೊಂಬಿಗೆ, ಮಣಿ ಮಂದೆಲ್ಲ ಮುರಿದಾರಲ್ಲೋ ನನ್ನ ನಂಬಿಗೆ.
ಮತ್ತೇನ್ ಮಾಡೋದ ನಾನೇ ಅವ್ ಗಟ್ಟು ಜಾನ್ರೇಟರ್.
ಹಲೋ ಹಲೋ, ಏನ್ ಬರಗಟ್ರ ನೀವು?
ಹಲೋ ಏಯ್ ಅಣ್ಣ ತಮ್ಮ ಅಂದ್ರೆ ನಡೆಯಂಗಿಲ್ಲ ಇಲ್ಲಿ.
ಅಣ್ಣ ತಮ್ಮಂದಿರೇ,
ಏನ್ ಅನ್ಬೇಕ? ಆಕೆ ಕೂಡ ಮಾವ ಅನಸ್ಕೊಂಡ ಕೆಟ್ಟ ಪರಿಗೆಟ್ರು.
ನೋಡಲ್ಲ ಎಷ್ಟು ಖುಷಿ ನೋಡೋರಿಗೆ.
ಅಣ್ಣ ನಮ್ಮ ಹುಡುಗರಿಗೋಸ್ಕರ ಮಾಮ ಅಣ್ಣಲ್ಲ.
ಹಾ ಮಾಮನ್ ಬೇಕಾ?
ಅಪ್ಪಿ ಮಾಮ ಅಣ್ಣ 1 ರೂಪಾಯಿ ಕೊಡಿಸ್ತೀನಿ.
ಏ ಬೇಡ ಅಣ್ಣ ಅಂತೀನಿ, ಹೌದಿಲ್ಲ? ಅದು ಕರೆಕ್ಟ್ ಆಗ್ತದೆ, ಸೂಟ್ ಆಗುತ್ತೆ ನಿಮಗದು.
ಅಣ್ಣ ಅಂದ್ರೆ ನೀ ಅವಸರ ಮಾಡಿ ಹೋಗಾಕ ನೋಡವಿ, ಮೊದಲ ಹೊಳಿ ಬಂದ್ ಇಳಿದ್ ರೋಡ್ ಕೆಟ್ಟಾವು.
ಹಾ ಯಾಕ?
ಯಾಕಂತ ಕೇಳ, ಫುಲ್ ತಿಂಡಿಲೆ ಊರಾಗ ಹೊಳಿ ಬಂದಾಗ ಇಲ್ಲಿ ಅಡ್ಡಾಡಿ ಹೋಗಿ ನಾ ಕಾರ್ಯಕ್ರಮಕ್ಕ ವಜ್ರಮಟ್ಟಿಗೆ ಬಂದಿದ್ದೇವೆ ನಾವು.
ಹೌದನ?
ಆಗ ಹೊಳಿ ಬಂದ್ ಇಳ್ದಿತ್ತ.
ಹಾ ಹಾ
ಅದಕ್ಕ ನಿಮ್ಮ ಮಾಮ ಅಂದಿ ಊರು ದಾಡ್ತಿ.
ಇಲ್ಲ ಅಂದ್ರ
ಲಘು ಅವಸರ ಮಾಡಿ ಹೋಗಾಕ ಸುತ್ತಲೂ ಕಬ್ಬಿನ ಪಡದಾವು.
ಓಯ್ ಸೌಂಡ್ ಏನಿಲ್ಲ, ಲಕ್ಷ್ಮೀ ಬಿಜಾಪುರ ಮುಂದೆ ಏನ್ ನಡಂಗಿಲ್ಲ. ಹಾ ಓಯ್ ಓಯ್
ಕರೆನ ನಿನ್ನ ಮುಂದ್ ಸೌಂಡ ನಡೆಯತ್ತಿಲ್ಲ, ಬಂದಾಗ ಆತಾವು.
ಒಂದ್ಸಲ ಜೋರಾಗಿ ನೋಡಮ್ಮ, ಇದು ಹುಡುಗರು ಮೈಯಾಗ ಕರೆಂಟೇ ಇದ್ದು ಇದು ಪವರ್ ಇಲ್ಲ.
ಅಪ್ಪಿ ನೀ ಹಾಲು ಕುಡಿತಿ?
ಏ ನಾನು 3 ಟೈಮ್ ಹಾಲು ಕುಡಿತೀನ, ಎಮ್ಮಿ ಕುಡಿತೀನ, ಎಮ್ಮಿ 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 ಕುಡಿತೀನಿ.
ಎದರು ಎದರು ಅವನ ಕುಡಿ, ಭಾಳ ಚಲೋ.
ಯಾಕ?
ಬಿಚ್ಚಿ ಬಿಟ್ಟುಗುಟ್ಲೆ ಚಿಕ್ಕಲ್ಗುಂಡಿ ಊರಿಂದ ಅಡ್ಡಾಡಿ ಬರ್ತದ, ಅವನ್ನ ಕುಡಿ.
ಏ ಅದು ಪೌಷ್ಟಿಕ ಇರುತ್ತ, ಕ್ಯಾಲ್ಸಿಯಮ್ ವಿಟಮಿನ್ ಡಿ ಇರುತ್ತ.
ಅವಿ ನೀನೋಸ್ ಕುಡಿ ಆಕಿ ಕೂಡ ಅಮ್ಮೆ ಹಾಲ.
ಹಾ ಕುಡಿಯಂಗಿಲ್ಲಕ್ಕಿ, ನಾ ಕುಡಿತೀನಿ.
ನೀ ಹಾಲು ಕುಡಿತಿಲ್ಲ?
ಹೌದು ಹೌದು.
ಮೂರು ಹೊತ್ತು ಕುಡಿತಿಲ್ಲ? ಆ ಗಿಡದ ಬಡ್ಡಿ ಅಳಿಗಾಡ್ಸ.
ಏ ಹಂಗ ಬರ್ತೈತಿ
ಅಪ್ಪಿ ನಾ ಇಲ್ಲೇ ನಿಂತಲ್ಲೇ ಅಳಿಗಾಡಿಸ್ತೀನಿ.
ಹೆಂಗ?
ಮೂರು ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ತಾವ ಅಳಿಗಾಡ್ತಾವ.
ಓ ನೀವು ಕುಡುಕ್ರನ?
ಅವಿ ಕುಡಕಂದಿ ಅಂದ್ರೆ ನಿನ್ನ ಹೆಡಕ್ ಸಾಡ್ಲ ಮಾಡ್ತೀನಿ ನಾ.
ಓಯ್ ಮತ್ ಕುಡುಕಲಾರೆ.
ನಿಮ್ಮ ಅವನ ಮದ್ಯ ಪ್ರಿಯರು ಅನ್ಬೇಕು.
ಅಯ್ಯೋ ಅದಕ್ಕ ಬಿಲ್ಡಪ್ ಅನ.
ಇಡೇ ಲಾಕ್ಡೌನ್ಯಾಗ ನಿಮ್ಮಂತ ಲಿಪ್ಟಿ ಕಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ,
ಹಾ ಮತ್ ಯಾರಿಂದ?
ನಮ್ಮಂತ 90 ಹೊಡಿ ಕುಡುಕರಿಂದ ಇಡೀ ಸರ್ಕಾರ ನಡೆದೈತೆ. ಮತ್ತ
ಹಲೋ ಹಾಸ್ಪಿಟಲ್ಗೆ ನಾವು ರಾತ್ರಿ ಎಲ್ಲ ದುಡಿದು ನಾವು ಕಷ್ಟಪಟ್ಟು ನರ್ಸಿಂಗ್ ಎಲ್ಲ ಸೇವಾ ಮಾಡಿ ಗೊತ್ತೈತನ, ನಾವು ದುಡ್ಡು ಸಾಕ್ತಿವಿ ನಿಮಗ,
ಎದ್ರ ಸೇವಾ
ನಿಮಗ್ ಸೇವಾ ಮಾಡಿರ್ತೀವಿ ನಾವು.
ನಂದ್ ಯಾವಾಗ ನೀ ಸೇವಾ ಮಾಡಿ?
ಅಲ್ಲ ಮನ್ಯಾಗ ಮತ್ತೆ ಕುದ್ರಿಸ್ ಕೂಳ್ ಹಾಕ್ತಿವಲ್ಲ ಅಲ್ಲನ?
ನಿನ್ನವನು ಕುಂದ್ರಿ ಸ್ಕೂಲು ಹಾಕಿ ನಿನಗ ಇಟ್ಟು ತಿಂಡಿರ್ಬೇಕಾರ, ಇನ್ನು ದುಡ್ಡು ತಂದು ಹಾಕು ಮಕ್ಕಳ ನಮಗೆ ಅಡ್ಡು ತಿಂಡಿರ್ಬೇಕು ಕಾಕ, ಹೌದಿಲ್ಲ?
ಹಾ ಅಯ್ಯ ಕುಡ್ದು ಯಾವ ಗಟ್ಟ ದಟ್ಟಿ ಒಳಗೆ ಎಲ್ಲೆಲ್ಲಿ ಇರ್ತೀರಿ ಯಾರಿಗ್ ಗೊತ್ತು?
ಅಪ್ಪಿ ನಾವ್ ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ ಹೇಳ?
ಯಾಕೆ ಮಲ್ಕೊಂಡಿರ್ತೀರಿ?
ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೀವಿ ನಾವು.
ಅಯ್ಯೋ ಮೊದಲ ಮನೆ ಸಂಸಾರ ನಡ್ಸೋಗ್ರಿ.
ಯಾವಾಗ ಬೇಕಾಗೈತೆ ಅದು?
ಹಾ
ದೇಶ ನಮಗೇನು ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಹಾ ಅಯ್ಯಯ್ಯ ಹೌದನ?
ಬರ್ಲಿ ಜೋರ ಚಪ್ಪಳೆ.
ಹಡ್ರಿ ಸಲ ಜೋರಾಗಿ ಚಪ್ಪಾಳೆ. ನಿಮ್ ಹುಡುಗರು ಸೈಲೆಂಟ್ ಅದಾರಪ್ಪ, ಯಾಕಂದ್ರೆ ನಾನು ನೋಡಿ ಪಿದಾಗ್ಯಾರ ಅವ್ರು, ಅದಕ್ಕ.
ನಿನ್ನ
ಹೌದು ಹೌದಲ್ಲ, ನಾನ್ ನೋಡಿ ಪಿದಾಗ್ಯಾರ ಅವ್ರು, ಅದಕ್ಕೆ ಸೌಂಡ್ ಬರತ್ತಿಲ್ಲ.
ಇಕ್ಕಿ ನೋಡಿ ಪಿದಾಗಿರಿ ನೀವು
ಈ ಕಡೆ ಈ ಕಡೆ ನೋಡಲ್ಲಿ ಹೆಂಗ ಬುರ್ಗುಟ್ಕೊಂಡ್ ನೋಡಕತ್ತಾರಲ್ಲಿ. ಹಾ
ಬೋರಂಗಿ
ಅಲ್ಲ ಪಿತ್ರ ಬುರ್ಲಿ
ಅಪ್ಪಿ ನಮ್ಮ ಹುಡುಗರು ಮಕ್ಕಳು ಅಲ್ಲಿವು, ದೇವರ ಮಕ್ಕಳು.
ಮಕ್ಕಳಲ್ಲಿ ನಾ ಬ್ಯಾರೆ ಅನ್ಕೊಂಡೆ.
ಬ್ಯಾರೆ ಅಂದ್ರೆ ನೀವು ಊರ ದಾಟೋದು ನೀ.
ಯಾರನಾ ಅಪ್ಪಿ?
ಹಾ, ನೀನೇ.
ನಾ ಮಾಡಿ ಬಂದಲ್ಲೇನ ಕರೆಂಟ್ ಹಾಳಿ ಬಂದವ್ ನಿಮ್ಮ ಅವ್ನು. ನೀನ ಎಲ್ಲಿ ಏನ ಮಾಡಿ ಬಂದಿ ಅಣ್ಣ? ಈಕೆ ಏನು ಮಾಡಿ ಬಂದಾಳ ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ ಅಪ್ಪಿ.
ಏ, ಇಲ್ಲ, ನಿಜ.
ನೀ ಇವತ್ತು ಎಲ್ಲಿ ಹೋಗಿ ಬಂದಿ ನಂಗೆ ಗೊತ್ತೈತಿ.
ಏ, ಎಲ್ಲೋ ಬಂದಿನಿ.
ಹೇಳಣ.
ಏ, ಹಂಗೇನ ಹಂಗೆ ಹೇಳ್ತಿ, ಸುಮ್ಮಿರು.
ಏಯ್ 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 ಏ, ಗಂಡಸ್ರ ಗಂಡಸ್ ಗೊತ್ತಾಗೋದಿಲ್ಲ. ಏಯ್
ಅಣ್ಣ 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 ಅಣ್ಣ, ಸಾಕು ಸಾಕು, ಸಾಕು.
ಎಲ್ಲಿ ಹೋಗಿ ಬಂದಿರಿ ನೀವು? ಎಲ್ಲಿ ಹೋಗಿ ಸಾ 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 ಎಲ್ಲಿ ಹೋಗಿ ಬಂದ್ರಿ?
ಅಯ್ಯ ಏ ಅಣ್ಣ, ಚಾವಿದ್ರ ಕೊಡ್ರಿ ಸಾವ್ತಾನ.
ಎಲ್ಲಿ ಎಲ್ಲಿ ಎಲ್ಲಿ
ಏ ಚಾವಿದ್ರ ಕೊಡ್ರಿ ಸಾವ್ತಾನ.
ಎಲ್ಲಿ ಎಲ್ಲಿ
ಏಯ್ ನನ್ನ ಅವನು ಸಾಕನ್ಯಾನ ಹುಳ ಬಾಯ್ಲಿ. ಅಪ್ಪಿ, ನಾವಿಬ್ರು ಹೋಗಿದ್ದಲ್ಲ, ಆಕಿ ಹೋಗಿ ಬಂದಿದ್ ಸುದ್ದಿ ನನಗ್ ಗೊತ್ತಾಗೈತಿ.
ಎಲ್ಲಿ ಹೋಗಿ ಬಂದ್ರಿ? ಎಲ್ಲಿ ಜಂಪ್
ಏ, ಏ, ಸಾಕು ಸಾಕು ಅಣ್ಣ, ಸಾಕು.
ಕೊಕ್ಕಟ್ಟನೂರಿ ಎಲ್ಲಮ್ಮನ ಜಾತ್ರೆಗೆ ಹೋಗಿದ್ಲಕಿ.
ಹೌದು
ಎಲ್ಲ ಎಲ್ಲ ಅವನ ಬಲ್ಲಿ ಹೋಗಿ. ಅಯ್ಯ ಅಯ್ಯ,
ಹೌದು, ಅಲ್ಲಿ ಹೋಗಿ ಬಂದಿಲ್ಲ.
ಬಂಡ್ರ ಬಲ್ಲಿ ಹೋಗಿ.
ಅಲ್ಲಿ ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗದೊಮ್ಮೆ. ಏ ಹೊಡ್ರಿ ಅಣ್ಣ, ಇಟ್ಟಾಕ ಸೈಲೆಂಟ್ ನೀವು.
ನಾ ಹೇಳಿಲ್ಲ, ಅವಾಗ್ಲೇ ಹೇಳಿದ್ಮೇಲೆ ಒಂದೇ ಮಾತಿಲ್ಲ.
ಮೊದಲ ಹೊಳಿಸಾಲ ಮಂದಿ ಹೆಂಗಿರ್ಬೇಕ ನಾವು? ಅವ್ನ್ ಕುದುರೆ ಕುದುರೆ ಇದ್ದಾಗಿರ್ಬೇಕು.
ಹೆಂಗ್ ಕೂತಾರ ಗೊತ್ತೈತೇನ?
ಹಾ
ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ
ಅಪ್ಪಿ ಅಣ್ಣ ನೀವೇನ್ ಏ ಅಣ್ಣ ಅಯ್ಯೋ ಅವಿ ನೀ ಸುಮ್ಮಿರ್ನಿ
ಅಯ್ಯ
ಎಲ್ಲಮ್ಮ ನಿನ್ ಪಾದ ಕುದೋ ಹೌದು.
ಅವಿ. ಏಯ್ ಅವ ಎದ್ ನಿಂತ್ ನಿಂತ್ ಹೇಳತ್ತಾನ, ಹಿಡಿದು ಬಾವು ಕನಸ್ಲೆ ಕುಂದಿರ್ತಿ ಆತಾನವ.
ಹಾ, ಏನದು? ಏ ಯಾಕ ಮಾವ?
ಮಾ ಏನು ಪುಣ್ಯ ಮಾಡಿವ ಕಾಕಾನಿ
ಸತ್ತ
ನೀ ರೊಚ್ಚಿಗೆ ಬೇಡ, ಸಮಾಧಾನ ಮಾಡ್ಕೋ.
ಮಾ. ಅವ ಏನಂತಾನ ಗೊತ್ತನ?
ಇಲ್ಲಿ ಬರ್ತೀಯ?
ಹಾ ಹಾ, ಇಲ್ಲಿ ಮಂದಿ ಬಾಳ ತಿಲ್ಲ ಅಂದ್ರೆ ನಿನ್ನೊಂದ್ ಕೈ ನೋಡ್ಕೊಂತಿದ್ನ ಆತಾನವ.
ಹಾ ಆ ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ.
ಹಾ thank you. ಈಗ ಮತ್ತೊಂದು ಗೀತೆ. ಈ ಸರಿ ಏನು ಹೋಗಲ್ಲ,
ಓಕೆ
ಯಾರು ಗೊತ್ತೈತಿಲ್ಲ.
ಮಾಮ ಹುಬ್ಳಿ. ಓಕೆ, ಮ್ಯೂಸಿಕ್ ಪ್ಲೇ ಬರ್ಲಿ. ಒಂದು ನಮ್ಮ ಪರಸು ಕೋಲೂರವರು ಮತ್ತೊಂದು ಗೀತೆಯನ್ನ ತಗೊಂಡ್ಬರ್ತಿದ್ದಾರೆ.
Hello.
Hello hello.
Hello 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 hello. ಜೀವಕ ಜೀವ ಕೊಟ್ಟಿದ್ದಲ್ಲೋ ಚಿನ್ನದ ಗೊಂಬಿಗೆ, ಮಣಿ ಮಂದೆಲ್ಲ ಮುರಿದಾರಲ್ಲೋ ನಿನ್ನ ನಂಬಿಗೆ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಹೇಳಿದರ ಏನ ಹೇಳದ ನೀನ ಇಲ್ಲ. ತಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ. ಬ್ಯಾಸರಾಗಿ ಹೋಗಿನ ಮನಿ ಮಂದಿಗೆಲ್ಲ, ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ.
ರಾತ ರಾತ್ರ್ಯಾಗ ಹೋಗಿದ್ದೆ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಗೆಳತಿನ ಕರಿಯಲಾಕ ಬಂದಿದಿ ಮದ್ದಿನದಾಗ, ಇದ್ನ ನಾನು ಹೊಲದಾಗ. ಹಾದಿಗೆ ಬರುವುದರೊಳಗ ಹಾದಿಯಾಗದಾಗ ಭೆಟ್ಟಿಯಾಗಲಿಲ್ಲ ನನಗ.
ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ್ಸ ಕೊಟ್ಟ ಮ್ಯಾಗ ಹೇಳಲಿಲ್ಲ.
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತೀನಿ ವಿಷದ ಹಾಲ. ಬಿದ್ದರು ನೂರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ.
ರಾತ ರಾತ್ರ್ಯಾಗ ಹೋಗಿದ್ದೆ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ವರ್ಷಕ್ಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳಿಯ ದಂಡಿಯ ತೀರ ಎಲ್ಲ ಹಚ್ಚ ಹಸಿರ, ನೆನಪ ಬರ್ತೈತಿ ನಿನ್ನ ಹೆಸರ. ಕೃಷ್ಣಾ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತೋಟದ ಕಡೆ ಬಾ. ಮದುವೆಯಾದರೂ ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ.
ಜೀವ ಕೊಟ್ಟಿದ್ದಲ್ಲೋ ಚಿನ್ನದ ಗೊಂಬಿಗೆ, ಮನಿ ಮಂದೆಲ್ಲ
ಮುರಿದಾರಲ್ಲೋ ನನ್ನ ನಂಬಿಗೆ.
ಗೆಳತಿನಿ ಮೊದಲ ಬಡಕ, ನಿನ್ನ ಗಂಡ ಕುಡಕ, ಹೋಗಿ ಕುಂತಿಯ ದಡಕ, ಕಾಗದ ಕೊಡ್ತೀಯಾಕ, ಗಂಡನ ಬಿಡ್ತೀಯಾಕ, ನನ್ನ ನಿನ್ನ ನಡಬಡಕ.
ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡು ಬರಲಂಗ ನೀರು ಮೆಟ್ಟ. ನಿನ್ನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮಣಿ ಒಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ. ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮನ ಅಗಲಿಸಿ ಬಿಟ್ಟ. ಹೋಗುದು ಹಾದಿ ಗೆಳತಿ ನನ್ನ ಬಿಟ್ಟ,
ಕೊಡಿಸಿದ ಬಳಿಗಳೆಲ್ಲ ಬಿಚ್ಚಿ ಇಟ್ಟ, ಹೋಗುದಿತ್ತ ನೀ.
ರಾತ್ರಾಗ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಓಕೆ, ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಬನ್ನಿ, ಮತ್ತೊಂದು ಗೀತೆ ನಮ್ಮ ಅಪೇಕ್ಷೆ ಮೇರೆಗೆ ನಮ್ಮ ದುರ್ಗೇಶ್ ಮಾಚಕನೂರವರು ಹಾಗೂ ರೇವಣ್ಣ ಮಾಚಕನೂರು ಹಾಗೂ ಸುಸ್ಮಿತ್ ಅವರ ಕಂಠದಲ್ಲಿ ಮತ್ತೊಂದು ಗೀತೆ ತಮ್ಮೆಲ್ಲರಿಗೋಸ್ಕರ.
ಹಲೋ ಚಿಕ್.